Angel yubha kannadati YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮಸ್ಕಾರ ಕಟಕ ರಾಶಿಯ ಪ್ರೀತಿಯ ವೀಕ್ಷಕರೇ, ಇಂದು ನಿಮ್ಮ 2026ರ ಸಂಪೂರ್ಣ ವರ್ಷ ಏನು ಸೂಚಿಸುತ್ತದೆ ಎಂಬುದನ್ನು ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಈ ವರ್ಷ ನಿಮ್ಮ ಭಾವನಾತ್ಮಕ ಶಕ್ತಿ, ಸಹಾನುಭೂತಿ, ಕುಟುಂಬ, ಪ್ರೀತಿ ಮತ್ತು ಆಂತರಿಕ ಬಲಕ್ಕೆ ದೇವರ ಕೃಪೆ ವಿಶೇಷವಾಗಿ ಕಾರ್ಯನಿರ್ವಹಿಸುತ್ತದೆ. ಯಾವ ಕ್ಷೇತ್ರದಲ್ಲಿ ಅಭಿವೃದ್ಧಿ, ಯಾವ ಗ್ರಹಗಳಿಂದ ಶಕ್ತಿ, ಯಾರು ನಿಮ್ಮ ಬೆಂಬಲಕ್ಕೆ ನಿಲ್ಲುತ್ತಾರೆ, 2026ರ ನಿಮ್ಮ ಜೀವನಯಾನ ಏನು ಹೇಳುತ್ತದೆ, ಇದನ್ನೆಲ್ಲ ಗಮನದಿಂದ ಕೇಳಿ. ಕಟಕ ರಾಶಿಯ ಮೂಲತತ್ವ: ಭಾವನಾತ್ಮಕ ಬುದ್ಧಿಮತ್ತೆ, ಕುಟುಂಬ ಪ್ರಿಯ ಸ್ವಭಾವ, ಆಳವಾದ ಚಿಂತನೆ, ಇತರರ ನೋವನ್ನು ತಕ್ಷಣ ಅರಿಯುವ ಶಕ್ತಿ, ಸ್ಮರಣಶಕ್ತಿ ಮತ್ತು ಆತ್ಮೀಯತೆ. 2026ರಲ್ಲಿ ನಿಮ್ಮ ಮನಸ್ಸಿನ ಶಕ್ತಿ ನಿಮ್ಮ ದೊಡ್ಡ ಆಯುಧ. ನೀವು ಕಾಳಜಿ ವಹಿಸುವ ಎಲ್ಲ ವಿಷಯಗಳಲ್ಲೂ ದೇವರು ನಿಮ್ಮೊಂದಿಗೆ ನಿಲ್ಲುತ್ತಾನೆ. 2026ರ ಗ್ರಹಸ್ಥಿತಿ: ಗುರು ಧರ್ಮ, ಕುಟುಂಬ, ಮಕ್ಕಳು, ಶಿಕ್ಷಣ ಮತ್ತು ಆಸ್ತಿ ವಿಷಯಗಳಲ್ಲಿ ಅದ್ಭುತ ಅನುಗ್ರಹ. ಕುಟುಂಬದಲ್ಲಿ ಶುಭ ಸುದ್ದಿ, ವಿವಾಹ, ಸಂತಾನ, ಮನೆ ಖರೀದಿ ಅಥವಾ ಆಧ್ಯಾತ್ಮಿಕ ಬೆಳವಣಿಗೆಗೆ ಉತ್ತಮ ವರ್ಷ. ಶನಿ ಮಾನಸಿಕ ಪರೀಕ್ಷೆಗಳ ವರ್ಷ, ಆದರೆ ನಿಮ್ಮ ಸಹನೆ ನಿಮ್ಮನ್ನು ಮೇಲಕ್ಕೆ ಕರೆದೊಯ್ಯುತ್ತದೆ. ಜವಾಬ್ದಾರಿಗಳು ಹೆಚ್ಚಾಗುತ್ತವೆ, ಆದರೆ ಅದೇ ನಿಮ್ಮ ಗೌರವಕ್ಕೂ ಕಾರಣವಾಗುತ್ತದೆ. ರಾಹು ಕೇತು ಹಳೆಯ ಭಯಗಳಿಂದ ಹೊರಬರುವ ಕಾಲ. ವಿದೇಶಿ ಸಂಪರ್ಕ, ಆನ್ಲೈನ್ ಕೆಲಸ, ಹೊಸ ತಂತ್ರಜ್ಞಾನದಿಂದ ಲಾಭ. ಆತ್ಮಶುದ್ಧಿ ಮತ್ತು ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗುತ್ತದೆ. ಉದ್ಯೋಗ ಮತ್ತು ವ್ಯವಹಾರ. ಉದ್ಯೋಗ ಜನವರಿಯಿಂದ ಮಾರ್ಚ್ ಮನಸ್ಸಿನ ಗೊಂದಲಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ. ಹಳೆಯ ಸಮಸ್ಯೆಗಳಿಗೆ ಪರಿಹಾರ. ಏಪ್ರಿಲಿಂದ ಜೂನ್ ಹೊಸ ಜವಾಬ್ದಾರಿ, ಹೊಸ ಹುದ್ದೆ ಅಥವಾ ವಿಭಾಗ ಬದಲಾವಣೆ. ಜುಲೈಯಿಂದ ಅಕ್ಟೋಬರ್ ನಿಮ್ಮ ಶ್ರಮಕ್ಕೆ ಮೌಲ್ಯ ಸಿಗುವ ಕಾಲ. ಮೇಲಾಧಿಕಾರಿಗಳ ಮೆಚ್ಚುಗೆ. ನವೆಂಬರಿಂದ ಡಿಸೆಂಬರ್ ಉದ್ಯೋಗದಲ್ಲಿ ಸ್ಥಿರತೆ ಮತ್ತು ಗೌರವ. ವ್ಯವಹಾರ ಕುಟುಂಬ ಆಧಾರಿತ ವ್ಯವಹಾರಕ್ಕೆ ಶುಭ. ಆಹಾರ, ಶಿಕ್ಷಣ, ಆರೋಗ್ಯ, ರಿಯಲ್ ಎಸ್ಟೇಟ್, ಹೋಮ್ ಬೇಸ್ಡ್ ಬಿಸ್ನೆಸ್ನಲ್ಲಿ ಲಾಭ. ಪಾಲುದಾರಿಕೆ ಮಾಡುವಾಗ ಸ್ಪಷ್ಟ ಒಪ್ಪಂದ ಅಗತ್ಯ. ಆರ್ಥಿಕ ಸ್ಥಿತಿ ಮೊದಲಾರ್ಧ ಖರ್ಚು ಹೆಚ್ಚು, ಆದರೂ ನಿಯಂತ್ರಿಸಿದರೆ ಸುರಕ್ಷತೆ. ಮೇಯಿಂದ ಆಗಸ್ಟ್ ಹಣ ಉಳಿಸುವ ಹೊಸ ಮಾರ್ಗಗಳು. ಸೆಪ್ಟೆಂಬರ್ ನಂತರ ಹಣದ ಒಳಹರಿವು ಸ್ಥಿರವಾಗುತ್ತದೆ. ಆಸ್ತಿ, ಚಿನ್ನ, ಮನೆ ಸಂಬಂಧಿತ ನಿರ್ಣಯಗಳಿಗೆ ಉತ್ತಮ ಸಮಯ. ಕುಟುಂಬದ ಅವಶ್ಯಕತೆಗೆ ಹಣ ಖರ್ಚು ಆಗುವ ಸಾಧ್ಯತೆ. ಪ್ರೇಮ ಮತ್ತು ವೈವಾಹಿಕ ಜೀವನ ಅವಿವಾಹಿತರು ಮನಸ್ಸಿಗೆ ಹತ್ತಿರವಾಗುವ ವ್ಯಕ್ತಿ ಜೀವನಕ್ಕೆ ಪ್ರವೇಶಿಸಬಹುದು. ಭಾವನೆಗಳಿಗೆ ಅತಿಯಾದ ಒತ್ತಡ ಕೊಡದೆ ನಿಧಾನವಾಗಿ ಮುಂದುವರಿಯಿರಿ. ವಿವಾಹಿತರು ಕುಟುಂಬ ಮತ್ತು ಸಂಗಾತಿಯ ನಡುವೆ ಸಮತೋಲನ ಮುಖ್ಯ. ಜೂನಿಂದ ಜುಲೈ ಸಣ್ಣ ಭಾವನಾತ್ಮಕ ಗೊಂದಲ, ಆದರೆ ನಿಮ್ಮ ಪ್ರೀತಿ ಮತ್ತು ಸಹನೆಯಿಂದ ಎಲ್ಲವೂ ಸರಿಯಾಗುತ್ತದೆ. ಗುರುಗ್ರಹದ ಕೃಪೆಯಿಂದ ವೈವಾಹಿಕ ಜೀವನದಲ್ಲಿ ಶಾಂತಿ ಮತ್ತು ನಂಬಿಕೆ ಹೆಚ್ಚಾಗುತ್ತದೆ. ಕುಟುಂಬ ಮತ್ತು ಮನೆ. ಮನೆ ವಾತಾವರಣ ಶಾಂತವಾಗುತ್ತದೆ. ತಾಯಿಯ ಆರೋಗ್ಯಕ್ಕೆ ಗಮನ ಅಗತ್ಯ. ಸಹೋದರರಿಂದ ಬೆಂಬಲ. ಮನೆ ನವೀಕರಣ, ಹೊಸ ಮನೆ ಅಥವಾ ಸ್ಥಳ ಬದಲಾವಣೆ ಯೋಚನೆಗೆ ಶುಭ ಸಮಯ. ಕುಟುಂಬ ಸಮಾರಂಭಗಳು, ಪೂಜೆ, ಪ್ರಯಾಣಗಳು ಹೆಚ್ಚಾಗುತ್ತವೆ. ಆರೋಗ್ಯ ಮತ್ತು ಆತ್ಮಶಕ್ತಿ. ಶಾರೀರಿಕ ಆರೋಗ್ಯ. ಮಾರ್ಚಿಂದ ಜುಲೈ ಜೀರ್ಣಕ್ರಿಯೆ, ಗ್ಯಾಸ್ಟ್ರಿಕ್, ನಿದ್ರೆ ಸಮಸ್ಯೆ. ಅತಿಯಾದ ಚಿಂತನೆ ತಪ್ಪಿಸಿ. ತಂಪಾದ ಆಹಾರ ಮಿತಿಯಲ್ಲಿ. ಪರಿಹಾರ: ಪ್ರತಿದಿನ 20 ನಿಮಿಷ ವಾಕಿಂಗ್, ಉಸಿರಾಟ ಅಭ್ಯಾಸ, ಮೊಬೈಲ್ ಬಳಕೆ ಕಡಿಮೆ, ನೀರಿನ ಸೇವನೆ ಹೆಚ್ಚಿಸಿ. ಆತ್ಮಶಕ್ತಿ. ಧ್ಯಾನ ಮಾಡಿದರೆ ಮನಸ್ಸಿನ ಭಾರ ಕಡಿಮೆಯಾಗುತ್ತದೆ. ನಿಮ್ಮ ಕಣ್ಣೀರೇ ನಿಮ್ಮ ಶುದ್ಧೀಕರಣ, ಭಯಪಡಬೇಡಿ. ದೇವರ ಕೃಪೆ ಮತ್ತು ಉಪಾಯಗಳು. ಸೋಮವಾರ ಶಿವನಿಗೆ ಅಭಿಷೇಕ ಅಥವಾ ನೀರು ಅರ್ಪಣೆ, ಬಿಳಿ ಅಥವಾ ಬೆಳ್ಳಿ ಬಣ್ಣದ ವಸ್ತು ಧರಣೆ, ಅಕ್ಕಿ ಅಥವಾ ಹಾಲು ದಾನ. ಮಂತ್ರ: ಓಂ ಸೋಮಾಯ ನಮಃ 108 ಬಾರಿ. ಬೆಳಿಗ್ಗೆ 5 ನಿಮಿಷ ಶಾಂತ ಪ್ರಾರ್ಥನೆ. ವರ್ಷದ ಸಾರಾಂಶ. ಕಟಕ ರಾಶಿ 2026. ಕುಟುಂಬದ ಸುಖ, ಆಸ್ತಿ ಮತ್ತು ಮನೆ ಯೋಗ, ಉದ್ಯೋಗದಲ್ಲಿ ಸ್ಥಿರತೆ, ಭಾವನಾತ್ಮಕ ಬೆಳವಣಿಗೆ, ಆತ್ಮಶಕ್ತಿ ಜಾಗೃತಿ, ಪ್ರೀತಿ ಮತ್ತು ಸಹಾನುಭೂತಿ ನಿಮ್ಮ ಅಸ್ತ್ರವಾಗುವುದು. ಮಂತ್ರ: ಮನಸ್ಸು ಶಾಂತವಾಗಲಿ, ಮನೆ ಸುಖದಿಂದ ತುಂಬಲಿ, ದೇವರ ಕೃಪೆ 2026ರಲ್ಲಿ ನನ್ನ ಜೀವನವನ್ನು ರಕ್ಷಿಸಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.